ದುಷ್ಟ ಕೌರವನಾಗಿ ಅಲ್ಲ, ಶಿಷ್ಟ ಕೃಷ್ಣಯಾಜಿಯಾಗಿ ಮಾತನಾಡ್ತಾ ಇದ್ದೇನೆ. ಸಾವಿರದ ಒಂಬೈನೂರ ಎಪ್ಪತ್ತ್ಮೂರನೇ ಇಸ್ವಿ ನವೆಂಬರ್ ತಿಂಗಳಲ್ಲಿ, ಸಾವಿರದ ಒಂಬೈನೂರ ಎಪ್ಪತ್ತ್ಮೂರು ನವೆಂಬರ್ ತಿಂಗಳಲ್ಲಿ ನಾನು ಯಕ್ಷಗಾನ ಮೇಳ ಸೇರಿದೆ. ನಿರಂತರ ನಿರಂತರ ಐವತ್ತು ವರ್ಷ ಯಕ್ಷಗಾನದಲ್ಲಿ ದುಡಿದೆ. ಹಾರ್ಟ್ ಆಪರೇಷನ್ ಆಯಿತು, ವಯಸ್ಸು ಆಯಿತು, ಮನಸ್ಸಿನಲ್ಲಿ ಇದ್ದದ್ದನ್ನೆಲ್ಲ ರಂಗಸ್ಥಳದಲ್ಲಿ ತೋರಿಸ್ಲಿಕ್ಕಾಗುವುದಿಲ್ಲ. ಹಾಗಾಗಿ ವೃತ್ತಿ ಮೇಳಕ್ಕೆ ವಿದಾಯ ಹಾಡಿದೆ. ಒಂದು ಮಾತಿದೆ, ಸರ್ಕಾರಿ ನೌ ನೌಕರರಿಗೆ ಪಿಂಚಣಿ ಇದೆ, ಕಲಾವಿದರಿಗೆ ಪಿಂಚಣಿ ಅಂದರೆ ಅಭಿಮಾನಿಗಳೇ ಅನ್ನುವುದೊಂದು ಮಾತಿದೆ. ಹಾಗಾಗಿ ನಾನು ಬೇಡ ಅಂತ ಬಿಟ್ಟರು ನೀವು ಕೂತ್ಕೊಂಡು ಮಾತಾಡಿ ಅಂತ ಪ್ರದರ್ಶನಕ್ಕೆ ಕರೆಯುತ್ತಾರೆ. ನಿಮ್ಮಲ್ಲಿ ಕೇಳ್ಕೊಳ್ಳುವುದಿಷ್ಟೇ, ಅಕ್ಟೋಬರ್ ಇಪ್ಪತ್ತಾರು ಶನಿವಾರ ಇದೇ ಸ್ಥಳದಲ್ಲಿ ನನ್ನ ಯಾಜಿ ಯಕ್ಷ ಯಜ್ಞದ ಸಂಭ್ರಮ, ಐವತ್ತರ ಸುವರ್ಣ ಸಂಭ್ರಮ. ನಾನೇ ತಿರುಗಾಟ ಮಾಡಿ ನಿಮ್ಮನ್ನು ಕಂಡ್ರೆ ಇಂತಹ ನಾಲ್ಕು ಕಲಾಕ್ಷೇತ್ರ ಬೇಕಾದೀತು ಪ್ರೇಕ್ಷಕರು ಹಿಡಿಯುವುದಕ್ಕೆ. ಆದರೆ ಆಗುವುದಿಲ್ಲ, ವಯಸ್ಸಾಯಿತು. ಈ ಮೂಲಕ ತಮ್ಮಲ್ಲಿ ತಿಳಿಸ್ತೇನೆ. ವಾಟ್ಸಪ್ನಲ್ಲೋ ಪೇಪರ್ನಲ್ಲೋ ನನ್ನ ಫೋನ್ ನಂಬರ್ ಬರ್ತದೆ, ತಾವು ಸಹಕರಿಸಿದರೆ ಧನ್ಯತಾ ಭಾವದಿಂದ ಸ್ವೀಕರಿಸ್ತೀನಿ. ಪ್ರಸಂಗ ದೇವವ್ರತ, ಯಾತ್ರಾವ್ರತ, ಗುರುವ್ರತ. ಕಿರಾಡಿಯವರ ಸಿಟ್ಟಿನ ಜೊತೆಗೆ ಹಳ್ಳಾಡಿಯವರು ಹಾಗೂ ನನ್ನ ಮೊಮ್ಮಗ ಅಭಿಷೇಕಡಿ ಇವರು ವಿಶೇಷ ಅತಿಥಿಗಳು ಅತಿಥಿಗಳಾಗಿ ಆ ಪ್ರದರ್ಶನದಲ್ಲಿ ಭಾಗವಹಿಸ್ತಾರೆ. ಹರಸಿ ಸಹಕರಿಸಿ.